ನಿಮ್ಮ ಮನೆಯವ್ರು ಏನು ಮಾಡ್ತಾರೆ?
ಡಿವೋರ್ಸ್ ಆಗಿತ್ತು.
ಯಾಕೆ ಏನು ಹಂಗೆ ಮಾಡ್ಕೋಬಾರ್ದಮ್ಮ?
ಒಬ್ಬ ಮಗ ಇದ್ದ.
ಇಲ್ಲ ಅಂತ.
ಇಲ್ಲ ರೀ, ಅವ್ರಿಗೇನಂದ್ರೆ ನಾನು ಅವ್ರ ಜೊತೆಲಿರುವಾಗ್ಲೂ ಅವ್ರಿಗೆ ಬೇರೆ ಮದ್ವೆ ಆಗಿ ಮಗು ಇತ್ತು ರೀ, ಅದಕ್ಕೆ ನಾ ಬಿಟ್ಟಿದ್ದು. ಸುಮ್ಮನೆ ನಾನು ಯಾರೇ ಆಗ್ಲಿ, ನಾವಾಗ್ಲಿ ಅಥವಾ ಗಂಡ್ಸಾಗ್ಲಿ ಹೆಂಗ್ಸಾಗ್ಲಿ, ಎಲ್ಲರೂ ತಪ್ಪುಗಳನ್ನ ಮಾಡಿರ್ತೇವೆ, ನಾವು ತಪ್ಪನ್ನ ಮಾಡಿರ್ತೀವಿ. ಆ ತಪ್ಪು ಎಲ್ಲಿರ್ಬೇಕು ಅಂದ್ರೆ ಅದು ಮನೆ ತನಕ ತಗೊಂಡ್ ಬರಬಾರ್ದು. ನಾನ್ ಗಂಡನ ಸ್ಥಾನನ ಯಾರಿಗೂ ಕೊಡಬಾರ್ದು, ಹೆಂಡತಿ ಸ್ಥಾನನ ಯಾರಿಗೂ ಕೊಡಬಾರ್ದು. ಆ ಸ್ಥಾನ ಇನ್ನೊಬ್ರಿಗೆ ಹೋಯ್ತು ಅಂತ ಅಂದಾಗ ಆವಾಗ ಅದು ಬೆಲೆ ಕಳ್ಕೊಳ್ಳುತ್ತೆ. ಸುಮ್ಮನೆ ಜೊತೆಗಿರೋದ್ರಲ್ಲಿ ಅರ್ಥ ಇರೋದಿಲ್ಲ.
ಬಿಗ್ ಬಾಸ್ ಮನೆಯೊಳಗೆ ಪ್ರವೇಶ ಮಾಡಿದ ಒಂದೇ ದಿನದಲ್ಲಿ Anchor Jhanvi ಸಿಕ್ಕಾಪಟ್ಟೆ ಸದ್ದು ಮಾಡ್ತಿದ್ದಾರೆ. ಅದರಲ್ಲೂ ಕೂಡ ರಕ್ಷಿತಾ ವಿಚಾರಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಜಾಹ್ನವಿ ಅವರು. ರಕ್ಷಿತಾ ಅವರನ್ನ ಟಾರ್ಗೆಟ್ ಮಾಡಿ ಜಾಹ್ನವಿ ಅವರು ಮನೆಯಿಂದ ಹೊರಗಡೆ ಕಳಿಸಿದ್ದಾರೆ ಅನ್ನೋದು ಆಕ್ರೋಶಕ್ಕೆ ಕಾರಣ ಆಗಿದೆ. ಅದರಲ್ಲೂ ಕೂಡ ಕರಾವಳಿ ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾನೆ ಇದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, Anchor Jhanvi ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟಂತೆ ಸೋಷಿಯಲ್ ಮೀಡಿಯಾದಲ್ಲಿ ಪದೇ ಪದೇ ಒಂದಲ್ಲ ಒಂದು ರೀತಿಯಲ್ಲಿ ಸುದ್ದಿಗಳು ಹರಿದಾಡ್ತಾನೇ ಇದೆ. ತಮ್ಮ ಡಿವೋರ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಹೇಳ್ಕೊಂಡಿದ್ರು. ಯಾವ ಕಾರಣಕ್ಕೆ ಡಿವೋರ್ಸ್ ಆಗಿದೆ ಅಂತ ಅವ್ರು ಎಲ್ಲೂ ಕೂಡ ಹೇಳ್ಕೊಂಡಿರಲಿಲ್ಲ. ಹಾಗಾಗಿ ಅವರ ಆ ಒಂದು ವೈಯಕ್ತಿಕ ಜೀವನಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂತಹ ಊಹಾಪೋಹಗಳು ಕೇಳಿ ಬರ್ತಾನೆ ಇದೆ. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡ್ತಾ ಜಾಹ್ನವಿ ಬಾಯಿ ತಪ್ಪಿ ಒಂದು ಮಾತನ್ನ ಹೇಳ್ತಾರೆ. ಅವರು ಬೇರೆ ಮದುವೆಯಾಗಿ ಚೆನ್ನಾಗಿದ್ದಾರೆ ಅಂತ ತಮ್ಮ ಪತಿಯ ಬಗ್ಗೆ ಹೇಳ್ತಾರೆ, ಮಾಜಿ ಪತಿಯ ಬಗ್ಗೆ. ಆವಾಗ ಜನಕ್ಕೆ ಅದು ಏನು ಅನ್ನೋದು ಕ್ಲಾರಿಟಿ ಸಿಕ್ಕಿರಲಿಲ್ಲ, ಏನು ಹೇಳಿದ್ದಾರೆ ಅನ್ನೋದು ಕೂಡ ಗೊತ್ತಾಗಿರಲಿಲ್ಲ. ಆದರೆ ಬಿಗ್ ಬಾಸ್ ಮನೆಗೆ ಪ್ರವೇಶ ಮಾಡಿದ ಕೇವಲ ಎರಡೇ ದಿನದಲ್ಲಿ ತಮ್ಮ ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟಂತೆ ಇದ್ದಂಥ ಒಂದು ಕರಾಳ ಸತ್ಯವನ್ನ ಅನಾವರಣ ಮಾಡಿದ್ದಾರೆ. ಆ ಮೂಲಕ ಇಷ್ಟು ದಿನ ಜಾಹ್ನವಿ ಅವರ ಡಿವೋರ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಸುದ್ದಿಗಳು ಹರಿದಾಡ್ತಾ ಇದ್ವೋ ಅದಕ್ಕೆ ಬ್ರೇಕ್ ಹಾಕಿದ್ದಾರೆ. ಹೌದು, ಜಾಹ್ನವಿ ಅವರು ಪತಿ ಕಾರ್ತಿಕ್ ಅವರಿಂದ ಯಾವ ಕಾರಣಕ್ಕೆ ಡಿವೋರ್ಸ್ ಅನ್ನ ಪಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಅವ್ರು ಮಾತನಾಡಿದ್ದಾರೆ. ನಿನ್ನೆಯ ಎಪಿಸೋಡ್ ನೋಡಿದವರಿಗೆ ಇದು ಗೊತ್ತಾಗಿರುತ್ತೆ. ಹೊರಗಡೆ ಕೂತು ಜಾಹ್ನವಿ, ಕಾಕ್ರೋಚ್ ಸುಧಿ ಹಾಗೆ ಮಲ್ಲಮ್ಮ ಮಾತಾಡ್ತಾ ಇರ್ತಾರೆ. ಈ ಸಂದರ್ಭದಲ್ಲಿ ಮಲ್ಲಮ್ಮ ಅವರು ತಮ್ಮ ವೈಯಕ್ತಿಕ ಬದುಕಿನ ಬಗ್ಗೆ, ತಾವು ಲೈಫಲ್ಲಿ ಎದುರಿಸಿದಂತಹ ಕಷ್ಟಗಳ ಬಗ್ಗೆ ಹೇಳ್ಕೊಂಡು ಕಣ್ಣೀರು ಹಾಕ್ತಾರೆ. ಆ ಸಂದರ್ಭದಲ್ಲಿ ಮಲ್ಲಮ್ಮ ಅವರಿಗೆ ಕಾಕ್ರೋಚ್ ಸುಧಿ ಹಾಗೆ ಜಾಹ್ನವಿ ಸಮಾಧಾನ ಮಾಡ್ತಾರೆ, ಧೈರ್ಯದ ಮಾತುಗಳನ್ನು ಹೇಳ್ತಾರೆ. ಇದೇ ಸಂದರ್ಭದಲ್ಲಿ ಜಾಹ್ನವಿ ಅವರ ಪತಿಯ ಬಗ್ಗೆ ಮಲ್ಲಮ್ಮ ಕೇಳ್ತಾರೆ. ಆಗ ಜಾಹ್ನವಿ ಅವರು ಡಿವೋರ್ಸ್ ಪಡೆದ ವಿಚಾರವನ್ನು ಹೇಳ್ತಾರೆ. ಮಲ್ಲಮ್ಮ ಬುದ್ಧಿ ಮಾತು ಹೇಳ್ತಾರೆ, ಎಷ್ಟೇ ಕಷ್ಟ ಆದರೂ ಸರಿ ಗಂಡನ ಜೊತೆ ಬದುಕಬೇಕು ಅಂತ ಒಂದಷ್ಟು ಬುದ್ಧಿ ಮಾತನ್ನು ಹೇಳ್ತಾರೆ. ಆಗ ಜಾಹ್ನವಿ, ಇಲ್ಲ ಅದು ಸಾಧ್ಯ ಆಗಲಿಲ್ಲ, ನಾನು ಅವ್ರ ಜೊತೆ ಇರುವಾಗಲೇ ಅವರು ಬೇರೆ ಮದುವೆಯಾಗಿ ಅವರಿಗೆ ಮಗು ಇತ್ತು. ಯಾವುದೇ ಪತಿ ಇರ್ಬೋದು ಅಥವಾ ಪತ್ನಿ ಇರ್ಬೋದು, ತಪ್ಪುಗಳನ್ನು ಮಾಡೋದು ಸಹಜ, ಆದರೆ ಆ ತಪ್ಪು ಮನೆ ತನಕ ಬರಬಾರ್ದು. ಪತಿ ತನ್ನ ಪತ್ನಿಯ ಸ್ಥಾನವನ್ನು ಇನ್ನೊಬ್ಬರಿಗೆ ನೀಡಿದಾಗ ಅಥವಾ ಪತ್ನಿ ತನ್ನ ಪತಿಯ ಸ್ಥಾನವನ್ನು ಇನ್ನೊಬ್ಬರಿಗೆ ನೀಡಿದಾಗ ಆ ಬದುಕು ಚೆನ್ನಾಗಿರೋದಕ್ಕೆ ಸಾಧ್ಯನೇ ಇಲ್ಲ.
ಆ ಥರ ಇದ್ದಾಗ ಜೊತೆಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ನನ್ನ ಲೈಫಲ್ಲೂ ಕೂಡ ಹೀಗೆ ಆಯಿತು, ಹಾಗಾಗಿ ನಾನು ಅವರನ್ನು ಬಿಟ್ಟು ಬಂದೆ ಅನ್ನೋ ವಿಚಾರವನ್ನು ಹೇಳ್ತಾರೆ. ಆ ಮೂಲಕ ಇಷ್ಟು ದಿನ ತುಂಬ ರೀತಿಯಾದಂಥ ಸುದ್ದಿಗಳು ಹರಿದಾಡ್ತಾ ಇತ್ತು ಜಾಹ್ನವಿ ಅವರ ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟಂತೆ. ಆ ಕಾರಣಕ್ಕೆ ಅವರು ತಮ್ಮ ವೈಯಕ್ತಿಕ ಬದುಕಲ್ಲಿ ತೊಂದರೆಯನ್ನು ಅನುಭವಿಸಬೇಕಾಯಿತು, ಈ ರೀತಿ ಆಯಿತು, ಡಿವೋರ್ಸ್ ಪಡೆಯೋದಕ್ಕೆ ಜಾಹ್ನವಿ ಕಾರಣ ಅಥವಾ ಬೇರೆ ಬೇರೆ ರೀತಿಯಾದಂಥ ಸುದ್ದಿಗಳು ಹರಿದಾಡಿದ್ವು. ಜೊತೆಗೆ ಸಿಕ್ಕಾಪಟ್ಟೆ ಟ್ರೋಲ್ಗೂ ಕೂಡ ಗುರಿಯಾಗಿದ್ರು ಜಾಹ್ನವಿ ಅವರು. ಪದೇ ಪದೇ ಅವರ ಉಡುಗೆ ತೊಡುಗೆಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂತಹ ಟೀಕೆಗಳು ಕೇಳಿ ಬಂದಿದ್ವು. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇದೀಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಯಾಕೆ ಜಾಹ್ನವಿ ಅವರು ತಮ್ಮ ವೈಯಕ್ತಿಕ ಬದುಕಲ್ಲಿ ಈ ರೀತಿ ನಿರ್ಧಾರವನ್ನು ತೆಗೆದುಕೊಂಡ್ರು, ಪತಿಯಿಂದ ಯಾಕೆ ದೂರ ಆದರು, ಮಗನಿಗೋಸ್ಕರ ಆದರೂ ಜೊತೆಯಾಗಿರ್ಬೋದಿತ್ತಲ್ವ ಅಂತ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇದ್ರು. ಆದರೆ ತಮ್ಮ ಪತಿಗೆ ಬೇರೆಯೇ ಮದುವೆ ಆಗಿದೆ, ಅದು ಕೂಡ ತಾನು ಅವ್ರ ಜೊತೆ ಇದ್ದಾಗಲೇ ಪತಿ ಬೇರೆ ಮದುವೆ ಆಗಿ ಅವರಿಗೆ ಮಗು ಕೂಡ ಇತ್ತು, ಹಾಗಾಗಿ ನಾನು ಅವ್ರ ಜೊತೆ ಇರೋದಕ್ಕೆ ಸಾಧ್ಯ ಆಗಿಲ್ಲ ಅನ್ನೋ ವಿಚಾರವನ್ನು ಜಾಹ್ನವಿ ಹೇಳಿದ್ದಾರೆ. ಆ ಮೂಲಕ ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆಯ ಮೂಲಕ ಒಂದು ಕರಾಳ ಸತ್ಯ ಏನಿತ್ತು ಅದನ್ನು ಬಿಚ್ಚಿಟ್ಟಿದ್ದಾರೆ. ಆ ಮೂಲಕ ಇನ್ನು ಮುಂದೆ ಹರಡಬಹುದಾದಂಥ ಒಂದಷ್ಟು ಗಾಸಿಪ್ಗಳಿಗೆ ಬ್ರೇಕ್ ಹಾಕುವಂಥ ಕೆಲಸವನ್ನು ಜಾಹ್ನವಿ ಮಾಡಿದ್ದಾರೆ. ಮಲ್ಲಮ್ಮ ಅವರ ಮುಂದೆ ತಮ್ಮ ಬದುಕಿನ ಅತ್ಯಂತ ನೋವಿನ ಘಟನೆಯನ್ನು ಜಾಹ್ನವಿ ತೆರೆದಿಟ್ಟಿದ್ದಾರೆ. ಕಾಫಿನಾಡಿನಲ್ಲಿ ಶ್ರೀ ಸಾಯಿ ಸ್ವೀಟ್ಸ್ ಶುಭಾರಂಭ. ಶುಚಿಕರ ರುಚಿಕರ ಸಿಹಿ ತಿನಿಸುಗಳು, ಶುದ್ಧ ತುಪ್ಪದಿಂದ ಘಮಘಮಿಸುವ ಸ್ವೀಟ್ಸ್, ಎಲ್ಲ ವೆರೈಟಿ ಸಿಹಿ ತಿನಿಸುಗಳು ಒಂದೇ ಸೂರಿನಲ್ಲಿ. ಸಿಹಿ ತಿನಿಸುಗಳ ಮೇಲೆ ಭರ್ಜರಿ 15% ಡಿಸ್ಕೌಂಟ್. ಅಕ್ಟೋಬರ್ 25ರವರೆಗೆ ಮಾತ್ರ ಆಫರ್ ಲಭ್ಯ. ದಸರಾ ಹಾಗೂ ದೀಪಾವಳಿ ಹಬ್ಬದ ಸ್ಪೆಷಲ್ ಆರ್ಡರ್ಗಳಿಗೆ ಇಂದೇ ಭೇಟಿ ಕೊಡಿ. ಶ್ರೀ ಸಾಯಿ ಸ್ವೀಟ್ಸ್, ಮಯೂರ ಹೋಟೆಲ್ ಎದುರು, MG road, Chikkamagaluru. Mobile ಸಂಖ್ಯೆ 7892117401, 8123891220.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.